Mahanati season two ಫಿನಾಲೆಗೆ ಬಂದಿದ್ದೀವಿ. ಇಷ್ಟು ವಾರಗಳು ಏನು ಕಂಟೆಸ್ಟೆಂಟ್ಗಳೆಲ್ಲ ಟ್ರೈನ್ ಆಗಿದ್ರು, ಅದರ ಫೈನಲ್ ರಿಸಲ್ಟ್ ಟೈಮ್ ಇವತ್ತು. ಅವರು ಮಾಡಿದಂಥ ಒಂದು ಶಾರ್ಟ್ ಫಿಲಮ್ನ ಬೆಳ್ಳಿ ಪರದೆ ಮೇಲೆ ನೋಡುವಂಥದ್ದು. ಯಾಕಂದ್ರೆ ಎಲ್ಲಾರು ಚಿತ್ರರಂಗಕ್ಕೆ ಬರುವಂಥದ್ದು ಫೈನಲ್ ಆಸೆ ಏನಿರುತ್ತೆ ಅಂದ್ರೆ ತಮ್ಮ ಪ್ರಾಡಕ್ಟ್ ಬಿಗ್ ಸ್ಕ್ರೀನ್ ಹೆಂಗ್ ಕಾಣಿಸುತ್ತೆ ಅಂತ, ಅಥವಾ ಆಕ್ಟರ್ಸ್ಗೆ ನಾವು ಬಿಗ್ ಸ್ಕ್ರೀನ್ ಹೆಂಗ್ ಕಾಣಿಸ್ತೀವಿ ಅನ್ನೋದು. ಸೊ ಅದೇ ಅಲ್ಟಿಮೇಟ್ ಗೋಲ್ ಇರುತ್ತೆ. ಸೊ ಈ ಅಲ್ಟಿಮೇಟ್ ಗೋಲಿಗೆ ಎಲ್ಲರೂ ಬಂದಿದ್ದಾರೆ. ಆ, ಹೆಸರಿಗಷ್ಟೇ short film, because of the length short film ಅಂತ ಹೇಳ್ತಾ ಇದೀವಿ. ಅದರ್ವೈಸ್ ಅದ್ರ ಇದು ಪ್ರೊಫೆಷನಲಿ ಶಾರ್ಟ್ ಇದೆ. ಯಾಕಂದ್ರೆ ಐದು ಜನ ಅದ್ಭುತವಾದ ಡೈರೆಕ್ಟರ್ಗಳನ್ನ ನಿರ್ದೇಶನ ಮಾಡಿದ್ದಾರೆ. ಪ್ರೊಫೆಷನಲ್ ಡೈರೆಕ್ಟರ್ಸು, ವರ್ಸಟೈಲ್ ಡೈರೆಕ್ಟರ್ಸು, ತುಂಬಾ ಹೆಸರು ಮಾಡಿರುವಂತ, ಪ್ರೂವ್ ಮಾಡಿರುವಂತ ಡೈರೆಕ್ಟರ್ಸ್ ಐದು ಜನ ಶೂಟ್ ಮಾಡಿರೋದ್ರಿಂದ ಅಷ್ಟೇ ಪ್ರೊಫೆಷನಲ್ ಆಗಿರುತ್ತೆ ಇದು. ಲೆಂತ್ ವೈಸ್ಗೋಸ್ಕರ ಶಾರ್ಟ್ ಫಿಲಮ್ ಅಂತ ಹೇಳಬೇಕು, ಅದರ್ವೈಸ್ ಸೇಮ್ ಎಕ್ಸ್ಪೀರಿಯನ್ಸ್. ಸೊ ನಾನು ತುಂಬಾ ಎಕ್ಸೈಟ್ ಆಗಿದ್ದೀನಿ ಆ, ಬೆಳ್ಳಿ ಪರದೆ ಮೇಲೆ ಐದು ಜನ ಕಂಟೆಸ್ಟೆಂಟ್ಗಳನ್ನ ನೋಡೋದಕ್ಕೆ. ಅಂಡ್ ಈ ಥರದ ಫಸ್ಟ್ ಟೈಮ್ ಎವರ್ ಇದು ಆ, ಮಹಾನಟಿನಲ್ಲಿ ಶುರುವಾಗಿತ್ತು. ಸೊ ವೆರಿ ಗ್ಲ್ಯಾಡ್. ಮತ್ತೊಮ್ಮೆ ಎಲ್ಲರಿಗೂ ಆಲ್ the best ಹೇಳಕ್ ಇಷ್ಟಪಡ್ತೀನಿ. Thank you.
Tarun sir, Mahanati Priyanka ಅವ್ರನ್ನ ಇಂಟ್ರೊಡ್ಯೂಸ್ ಮಾಡಿದ್ರಿ. ಸೊ ಈ ಒಂದು ಸೀಸನ್ ಅಲ್ಲಿ ನಿಮ್ಮ ಫೇವರೇಟ್ ಕಂಟೆಸ್ಟೆಂಟ್ ಅಥವಾ ಮಹಾನಟಿ ಅಂದ್ರೆ ಯಾರು? ನೆಕ್ಸ್ಟ್ ನಿಮ್ಮ ಸಿನಿಮಾದಲ್ಲಿ ಯಾವ ಮಹಾನಟಿನ ನಾವು ಹೀರೋಯಿನ್ ಆಗಿ ನೋಡ್ಬೋದು ಅಂತ ಒಂದು ಸಣ್ಣ ಕ್ಯೂರಿಯಾಸಿಟಿ.
ಇಲ್ಲ, ಆ, ಪ್ರಿಯಾಂಕಾ ಅವ್ರು ಕೂಡ ಇಲ್ಲಿ ಗೆಲ್ಲೋ ತನಕ ನಮ್ಮ ಸಿನಿಮಾದ ಕ್ಯಾಸ್ಟ್ ಮಾಡ್ತೀನಿ ಅಂತ ನಮ್ಗೆ ಗೊತ್ತಿರಲಿಲ್ಲ. I just wished her good. ಅದಾದ್ಮೇಲೆ ಏಳು ಮೇಲೆ ನಾವು ಸ್ಕ್ರೀನ್ ಪ್ಲೇ ಮಾಡಿ ಸ್ಕ್ರಿಪ್ಟ್ ಅಲ್ಲಿ ರೆಡಿ ಆದ್ಮೇಲೆ ಅವಾಗ ಅನ್ಸಿದ್ದು ಅವರು ಸೂಟ್ ಆಗ್ತಾರೆ ಅಂತ. Then I approached her and then ಅಲ್ಲಿಂದ ಸಿನಿಮಾ ಆಯ್ತು. ಆ, ಇಲ್ಲಿ ಐದು ಜನ ತುಂಬಾ ಪೊಟೆನ್ಷಿಯಲ್ ಇದ್ದಾರೆ. ಆ, ಯಾವ ಟೈಮಲ್ಲಿ ಯಾವ ಸ್ಕ್ರಿಪ್ಟ್ ಯಾರು ವರ್ಕ್ ಆಗ್ತಾರೆ ಗೊತ್ತಿಲ್ಲ. ಸೊ ಯಾವ ಸ್ಕ್ರಿಪ್ಟ್ ಡಿಮ್ಯಾಂಡ್ ಮಾಡುತ್ತೆ ಅದ್ರ ಮೇಲೆ ಹೋಗ್ತೀನಿ. ಸೊ ಫಾರ್ ನಾವು ಐದು ಜನಕ್ಕೂ ಬೆಸ್ಟ್ ವಿಶಸ್ ಹೇಳಕ್ ಇಷ್ಟಪಡ್ತೀನಿ.
ಯಾರಿಗಾದ್ರೂ ಅಡ್ವಾನ್ಸ್ ಮಾಡಿದ್ರೆ ಸರ್? ಲಾಸ್ಟ್ ಟೈಮ್ ಮಾಡಿದ್ರಿ ಕೆಲವರಿಗೆ, ಸೊ ಹಾಗಾಗಿ.
ಅದು ಅಡ್ವಾನ್ಸ್ ಸುಮ್ಮನೆ ಗುಡ್ ಲಕ್ ಅಮೌಂಟ್ ಅಂತ ಕೊಡ್ತಿದ್ದೆ ನಾನು ಅವಾಗ. I think ಗಗನಾಗ್ ಒಂದ್ಸತಿ ಕೊಟ್ಟಿದ್ದೆ ಅಂಡ್ ಪ್ರಿಯಾಂಕಾ ಒಂದ್ಸತಿ ಕೊಟ್ಟಿದ್ದೆ. ಸೊ ನೋಡೋಣ ಈ ಸತಿ ಯಾರು ತಗೋತಾರೆ. I just see finals. Thank you so much.